ಖರೀದಿಗಲ್ಲ, ಅವಳು ನಂಗೆ ಬೇಕು ಅಂದವನೇ ಎದ್ದು ಹೋಗಿದ್ದ. ಹಿಂತಿರುಗಿದವನ ಕಿಸೆಯ ತುಂಬ ನೋಟು. ಆತ ಅವತ್ತಿನ ತನಕ ಉಳಿಸಿಟ್ಟ ಹಣವನ್ನೆಲ್ಲ ಸುರಿದು ಆ 14ರ ಹುಡುಗಿಯನ್ನ ಲಕ್ಷ್ಮೀದೇವಿಯ ಸುಖದ ಮನೆಯಿಂದ ಬಿಡಿಸಿಕೊಂಡು ಹೊರಟಿದ್ದ. ಹೊರಗೆ ಸಣ್ಣಗೆ ಕತ್ತಲಾಗಿತ್ತು. ಟ್ಯಾನರಿ ರಸ್ತೆಯ ಗುಂಟ ಮಾತಾಡುತ್ತಾ ನಡೆದರು ಅವರಿಬ್ಬರು. ಬಿಡಿಸಿ ತಂದ ಸುಖದ ಮನೆಯ ಹುಡುಗಿಗೆ ಅಷ್ಟಿಷ್ಟು ಇಂಗ್ಲಿಷ್ ಬರುತ್ತದೆ ಅಂತ ಗೊತ್ತಾದಾಗ ನಿನ್ನ ಅಪ್ಪ ಎಷ್ಟು ಸಂತೋಷ ಪಟ್ನೋ. ಬಿಟ್ಟ ಶಾಲೆಗೆ ಮತ್ತೆ ಸೇರು ಅಂದ. ಪುಸ್ತಕ ತಂದುಕೊಟ್ಟ. ಚೆನ್ನಾಗಿ ಓದು ಜಬೀನ್, ನೀನು ಓದಿ ದೊಡ್ಡವಳಾಗಬೇಕು ಜಬೀನ್, ನನಗೆ ಆಸರೆ ಆಗಬೇಕು ಜಬೀನ್, ನಾವಿಬ್ಬರೂ ಸೇರಿ ಒಂದು ಕನಸು ಕಟ್ಕೊಳ್ಬೇಕು ಜಬೀನ್. ಆತನ ಬಾಯಲ್ಲಿ ಯಾವಾಗ ನೋಡಿದ್ರೂ ಒಂದೇ ಮಂತ್ರ, ಜಬೀನ್ ಜಬೀನ್ ಜಬೀನ್. ತಾಯಿ ಸತ್ತ ಹುಡುಗಿ ಅವಳು. ಅವರಪ್ಪ ಲಕ್ಷ್ಮೀದೇವಿಯ ಮನೆಗೆ ಮಾರಿ ಹೋಗಿದ್ದ. ನಿನ್ನ ಅಪ್ಪ ಬಂದು ಬಿಡಿಸಿಕೊಳ್ಳದೆ ಹೋಗಿದ್ದಿದ್ರೆ ಇವತ್ತಿಗೆ ಏನಾಗಿ ಹೋಗ್ತಾ ಇದ್ಲೋ? ಅಫ್ಕೋರ್ಸ್ ನಿನ್ನ ಅಪ್ಪ ಸತ್ತು ಹೋದ ಮೇಲೆ ಅವಳು ಏನಾಗಿಯೂ ಉಳಿಯಲಾರಳು ಅಂತ ಇಟ್ಕೋ. ಆದರೆ ಸುಖದ ಮನೆಯ ಹುಡುಗಿ ಜಬೀನ್ಗಳನ್ನ ಪವರ್ ಟವರ್ಸ್ನ ಜನರಲ್ ಮ್ಯಾನೇಜರ್ ಶರ್ಮಿಳೆಯನ್ನಾಗಿ ಮಾಡಿದ್ದು ಮಾತ್ರ ಆತನೇ. ಆತನೊಂದಿಗೆ ನನ್ನ ಸಂಬಂಧವಿತ್ತ? ಸಂಬಂಧ ಅಂದ್ರೆ ಒಂದು ಕೋಣೆಯಲ್ಲಿ ಎರಡು ದೇಹಗಳು ಬೆತ್ತಲೆ ಆಗೋದಕ್ಕೆ ಅಷ್ಟೇನಾ? ಎರಡು ಕನಸು ಭೇಟಿಯಾಗೋದು, ಒಂದು ಕನಸಿನ ಸಾಕಾರಕ್ಕಾಗಿ ಎರಡು ಜೀವ ತಮ್ಮನ್ನು ತಾವು ಮೀಸಲಿಟ್ಕೊಳ್ಳೋದು, ಅದು ಸಂಬಂಧ ಅಲ್ವಾ ಶ್ರಾವಣಿ? ದೇಹಗಳಷ್ಟೇ ಸಂಬಂಧ ಕುದುರಿಸ್ತವೆ ಅನ್ನೋದಾದ್ರೆ ಲಕ್ಷ್ಮೀದೇವಿಯ ಮನೆಯಲ್ಲಿ ನಿತ್ಯ ಬೆಳೀಬೇಕಿತ್ತಲ್ಲ ಸಂಬಂಧಗಳ ಫಸಲು. ಅದೆಲ್ಲ ಗೊತ್ತಾಗದೆ ಇರೋಷ್ಟು ಚಿಕ್ಕವಳೇನಲ್ಲ ನೀನು. ಅಪ್ಪ ನನಗೆ ಎಲ್ಲವೂ ಆಗಿದ್ದ. ನನ್ನ ತಂದೆ, ನನ್ನ ಗಂಡ, ನನ್ನ ಗೆಳೆಯ, ನನ್ನ ಬಂಧು, ನನ್ನ ದೇವರು. ನಮ್ಮಿಬ್ಬರ ಮಧ್ಯೆ ಸಂಬಂಧವಿತ್ತ? ಇವತ್ತು ಉತ್ತರ ಹುಡುಕೋದ್ರಲ್ಲಿ ಅರ್ಥವಿಲ್ಲ ಶ್ರಾವಣಿ. ಆತ ನನ್ನನ್ನ ಸುಖದ ಮನೆಯಿಂದ ಬಿಡಿಸಿ ತಂದದ್ದೇ ಸಂಬಂಧ. ಪುಸ್ತಕ ತಂದುಕೊಟ್ಟು ಓದಲು ಪ್ರೇರೇಪ ಮಾಡದನಲ್ಲ, ಅದೇ ಸಂಬಂಧ. ಕನಸು ಕಟ್ಟಲು ಜೊತೆಗೆ ಕರೆದನಲ್ಲ, ಅದು ನಿಜವಾದ ಸಂಬಂಧ. ಸುಖದ ಮನೆಯ ಜಬೀನಳನ್ನ ಒಂದೊಂದೇ ಹೆಜ್ಜೆ ನಡೆಸಿಕೊಂಡು ಬಂದು ಪವರ್ ಟವರ್ಸ್ನ ಜನರಲ್ ಮ್ಯಾನೇಜರ್ ಶರ್ಮಿಳೆಯನ್ನಾಗಿ ತಿದ್ದಿ ರೂಪಿಸಿದನಲ್ಲ, ಅದು ನಮ್ಮಿಬ್ಬರ ಮಧ್ಯೆ ಇದ್ದ ಅಸಲು ಸಂಬಂಧ. ಈಗ ಹೇಳು ಶ್ರಾವಣಿ, ಎಷ್ಟು ಜನ ಗಂಡ ಹೆಂಡತಿಯರಿಗೆ ಇಂತಹದ್ದೊಂದು ಸಂಬಂಧ ಇರುತ್ತೆ? ಎಷ್ಟು ಕನಸುಗಳು ಹೀಗೆ ಒಟ್ಟಿಗೆ ಚಿಗುರ್ತವೆ? ಎಷ್ಟು ಜನ ಹೆಂಗಸರು ತಮ್ಮ ಗಂಡಂದಿರು ಸತ್ತು ಹೋದ ಕೆಲವೇ ದಿನಗಳಿಗೆ ಹೀಗೆ ನನ್ನಂತೆ ಜೀವಂತ ಶವಗಳಾಗಿ ಹೋಗ್ತಾರೆ? ಮತ್ತು ಎಷ್ಟು ಜನ ನಿನ್ನ ಅಪ್ಪನಂತೆ ಕೊಲೆ ಆಗಬಾರದ ಕಾರಣಗಳಿಗಾಗಿ ಕೊಲೆಯಾಗಿ ಹೋಗ್ತಾರೆ?
ಬಿದ್ದ ದೊಡ್ಡ ಮಳೆ ರಪ್ಪನೆ ನಿಂತಂತೆ ಮಾತು ನಿಲ್ಲಿಸಿ ಸುಮ್ಮನಾಗಿ ಹೋದಳು ಶರ್ಮಿಳಾ. ಶ್ರಾವಣಿಯ ಕಣ್ಣುಗಳಲ್ಲಿ ಸಾವಿರ ಆಶ್ಚರ್ಯಗಳ ಜಾತ್ರೆ ನೆರೆದಿತ್ತು. ಎದುರಿಗಿದ್ದ ಕುರ್ಚಿಯ ಮೇಲೆ ಕುಳಿತಿದ್ದ ಶರ್ಮಿಳೆಯ ಬಳಿಗೆ ನಡೆದು ಹೋಗಿ ಸುಮ್ಮನೆ ಅವಳ ಕೈ ಹಿಡಿದುಕೊಂಡು ತುಂಬ ಹೊತ್ತು ನಿಂತಳು. ಅವಳಿಗೆ ಮೊಟ್ಟ ಮೊದಲ ಬಾರಿಗೆ ಶರ್ಮಿಳಾ ಎಷ್ಟೊಂದು ಅಮ್ಮ ಅನಿಸಿಬಿಟ್ಟಿದ್ದಳು. ಕಣ್ಣುಗಳಲ್ಲಿ ಇದ್ದದ್ದು ಆಶ್ಚರ್ಯವ, ಆಘಾತವ, ಮೆಚ್ಚುಗೆಯ? ಒಮ್ಮೆ ಅಪ್ಪನ ಫೋಟೋದ ಕಡೆಗೆ ದಿಟ್ಟಿಸಿದಳು. ತುಂಬಿ ಬಂದ ಕಣ್ಣು ಆತನಿಗೊಂದು ನಮಸ್ಕಾರ ಸಲ್ಲಿಸುವಂತೆ ಕೋರಿದ್ದವು. ಅದಾದ ಮೇಲೆ ಶರ್ಮಿಳಾ ಮಾತನಾಡಲಿಲ್ಲ. ಇಂಟರ್ಕಾಮ್ನಲ್ಲಿ ಯಾರಿಗೋ ಆದೇಶ ನೀಡಿ ಶ್ರಾವಣಿಗೆ ಕಾಫಿ ತರಿಸಿದಳು. ಅವಳನ್ನ ತಾನೇ ಕರೆದೊಯ್ದು ಪವರ್ ಟವರ್ಸ್ನ ಮಾಲೀಕನ ಕುರ್ಚಿಯಲ್ಲಿ ಕೂರಿಸಿದಳು. ಪಕ್ಕದ ಕಪಾಟಿನಿಂದ ಕೆಲವು ಆಸ್ತಿ ಸಂಬಂಧಿ ವಿವರಗಳಿದ್ದ ಫೈಲ್ಗಳನ್ನು ತೆಗೆದು ವಿಶಾಲವಾದ ಟೇಬಲ್ಲಿನ ಮೇಲೆ ಹರವಿದಳು. ಅವಳ ಪ್ರತಿ ಚಲನೆಗೂ ಪ್ರತಿ ಚರ್ಯೆಗೂ ಒಂದು ಅಂತಿಮ ಉದ್ದೇಶವಿದ್ದಂತೆ ಭಾಸವಾಗ್ತಾ ಇತ್ತು. ಪವರ್ ಟವರ್ಸ್ನ ಜವಾಬ್ದಾರಿಯನ್ನೆಲ್ಲ ತನಗೆ ಒಪ್ಪಿಸಿ ಅಲ್ಲಿಂದ ನಿರ್ಗಮಿಸುವ ಆಕೆಯ ಪ್ರಯತ್ನಗಳು ಸ್ಪಷ್ಟ ಗೋಚರವಿದ್ದವು. Stop this aunty. ನನಗೆ ನಿಜಕ್ಕೂ ಅಪ್ಪ ಅಂದರೆ ಏನು ಅಂತ ಗೊತ್ತು ಮಾಡಿಸೋಕಾದ್ರೂ ನೀವು ನನ್ನ ಜೊತೆಗಿರ್ಬೇಕು. ಅಪ್ಪನ ಕನಸು ನನಸಾಗ್ಲಿಕ್ಕೋಸ್ಕರವಾದರೂ ನನ್ನ ಬೆನ್ನ ಹಿಂದಿರಬೇಕು. ಒಂದು ಗಂಡಸು ಮತ್ತು ಒಬ್ಬ ಹೆಂಗಸು ಮಾತ್ರವೇನಾ ಒಟ್ಟಿಗೆ ಕುಳಿತು ಕನಸು ಕಾಣೋದು? ಇಬ್ಬರು ಹೆಂಗಸರ ಮಧ್ಯೆ ಅಂಥ ಕನಸು ಅರಳಿಕೊಳ್ಳಲಾರ್ದ aunty? Should you really leave me ಅಂತ ಕೇಳುತ್ತಿರುವಂತೆಯೇ ಶ್ರಾವಣಿಯ ಕೊರಳ ಸೆರೆ ಉಬ್ಬಿ ಬಂದು ಬಿಟ್ಟವು. ಕಣ್ಣಲ್ಲಿ ನೀರ ಹೊಗೆ. ಅವರಿಬ್ಬರು ತುಂಬ ಹೊತ್ತು ಮಾತೇ ಇಲ್ಲದೆ ಆ ಚೇಂಬರಿನ ಮೌನದ ಒಂದು ಭಾಗವಾಗಿ ಉಳಿದು ಹೋಗಿದ್ದರು. ಸನ್ನಿವೇಶ ಬದಲಾಗ್ತಾ ಇದೆ. ಕೊಲೆ ಆಗಬಾರದ ಕಾರಣಗಳಿಗೆ ಕೊಲೆಯಾಗಿ ಹೋದರ? ತನ್ನನ್ನ ತಾನೇ ಕೇಳಿಕೊಂಡ ಶಿಶಿರ್ಚಂದ್ರ. ಜೈಲಿನ ಅವನ ಕೋಣೆಯಲ್ಲೂ ಅಂತಹದ್ದೇ ಸ್ತಬ್ಧತೆ ಇತ್ತು. ಅವನಾಗಲೇ ಅಲ್ಲಿಗೆ ಬಂದು ಒಂದು ತಿಂಗಳಾಗುತ್ತಾ ಬಂದಿತ್ತು. ಆದರೆ ಒಂದೇ ಒಂದು ಸಲಕ್ಕೂ ಶ್ರಾವಣಿ ಅವನನ್ನ ನೋಡಲು ಬಂದಿರಲಿಲ್ಲ. ಮರೆತೇ ಬಿಟ್ಲ? ಮರೆತರೆ ದುಃಖವಿರಲಿಲ್ಲ. ಶಿಶಿರನಿಗೆ ನಿಜವಾದ ಅನುಮಾನವೊಂದು ಆರಂಭವಾಗಿ ಬಿಟ್ಟಿತ್ತು. ಈ ಇಡೀ ಕುಟಿಲ ವ್ಯೂಹಕ್ಕೆ ಶ್ರಾವಣಿಯೂ ಒಂದು ಭಾಗವಾಗಿದ್ದಳ? ಆ ಪ್ರಶ್ನೆ ಕೇಳ್ಕೊಂಡ್ರೆ ಸಾಕು, ಅವನ ಮನಸ್ಸು ತಲ್ಲಣಿಸಿ ಹೋಗ್ತಾ ಇತ್ತು. ಬೆಂಗಳೂರು ಬಿಟ್ಟಾಗ ಗಿರಿಬಾಬುವಿನೊಂದಿಗೆ ಆಗಿದ್ದ ಒಪ್ಪಂದವೇ ಬೇರೆ. ಆಡಿದ ಮಾತಿಗೆ ಗಿರಿಬಾಬು ಯಾವತ್ತೂ ತಪ್ಪಿರಲಿಲ್ಲ. ಹೊರಡೋ ಮುನ್ನ ಆತ ಕೈ ತುಂಬ ಹಣ ಕೊಟ್ಟಿದ್ದ. ಎಲ್ಲರ ಒಡವೆ ಹಿಂತಿರುಗಿಸಲು ಆತನೇ ನೆರವಾಗಿದ್ದ. ಒರಿಸ್ಸಾದ ರೈಲು ಹತ್ತಿಸಿದ್ದ. ತಾನು ಒರಿಸ್ಸಾ ತಲುಪೋ ಮೊದಲೇ ಮಹಾನದಿ ಕೋಲ್ ಫೀಲ್ಡ್ಸ್ ಲಿಮಿಟೆಡ್ನ ಒಡೆಯ ರಾಮ್ ಕುಮಾರ್ ಚೇಚಾನಿಯೊಂದಿಗೆ ತನ್ನ ಬಗ್ಗೆ ಮಾತನಾಡಿ ಎಲ್ಲವನ್ನೂ ಸ್ಥೂಲವಾಗಿ ಹೇಳಿದ್ದ.
ಬರಲಿರುವ ಹುಡುಗ ಕೆಲಕಾಲ ಗಣಿಯಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾನೆ, ಆನಂತರ ನೀನೇ ಜೊತೆಲಿಟ್ಕೊಳ್ಬೇಕು, ತುಂಬಾ ನಂಬಿಕಸ್ಥ, ಹೆಚ್ಚೆಂದರೆ 6 ತಿಂಗಳು ನಿನ್ನ ಸುಪರ್ದಿಯಲ್ಲಿ ಇದ್ದಾನು, ಎಲ್ಲ ಅನುಕೂಲ ಮಾಡಿಕೊಡು, ಒಂದು ತುಂಬಿದ ಕುಟುಂಬ ಉಳಿಸಿದ ಪುಣ್ಯ ಬರುತ್ತೆ ಹಾಗಂತ ಚೇಚಾನಿಯನ್ನ ತನ್ನ ಪರವಾಗಿ ವಿನಂತಿಸಿಕೊಂಡಿದ್ದ. ಶ್ರಾವಣಿಯನ್ನ 3 ವರ್ಷಗಳ ಒಳಗಾಗಿ ಪಟಾಯಿಸಿ ತನ್ನ ತೆಕ್ಕೆಗೆ ಎಳೆದುಕೊಳ್ತೀನಿ ಎಂದು ಬೆಟ್ ಕಟ್ಟಿದ ದಿನದಿಂದ ಶ್ರಾವಣಿಯನ್ನ ಭುವನೇಶ್ವರದ ಏರ್ಪೋರ್ಟಿನಲ್ಲಿ ವಿದಾಯ ಹೇಳಿ ಬೀಳ್ಕೊಡೋ ತನಕ ಎಲ್ಲವೂ ಗಿರಿಬಾಬುವಿನ ಮೊದಲ ವ್ಯೂಹದಂತೆಯೇ ಕರಾರುವಕ್ಕಾಗಿ ನಡೆದುಕೊಂಡು ಬಂದಿತ್ತು. ತನ್ನ ತಾಯಿ ಪ್ರಶಾಂತಿನಿಯನ್ನ ಟ್ಯಾನರಿ ರಸ್ತೆಯ ಮನೆ ತನಕ ಹೋಗಿ ಭೇಟಿ ಮಾಡಿ ಇಡೀ ಪ್ರಕರಣಕ್ಕೊಂದು ಭಾವುಕ ಬೆಸಗೆ ಬೆಸೆದುದನ್ನ ಬಿಟ್ಟರೆ ಶ್ರಾವಣಿ ಮೊದಲಿಂದಲೂ ಗಿರಿಬಾಬುವಿನ ನಿರೀಕ್ಷೆಯಂತೆಯೇ ವರ್ತಿಸಿದ್ದಳು. ಘಟನೆಗಳು ಕೂಡ ಆತನ ನಿರ್ದೇಶನಕ್ಕೆ ಅನುಗುಣವಾಗಿ ಘಟಿಸಿದ್ದವು. ಎಲ್ಲಕ್ಕಿಂತ ಹೆಚ್ಚಾಗಿ ಶಿಶಿರ್ ತನ್ನ ಪಾತ್ರವನ್ನ ತನಗೆ ಅಚ್ಚರಿಯಾಗುವಂತೆ ನಿರ್ವಹಿಸಿದ್ದ. ಶ್ರಾವಣಿ ಒರಿಸ್ಸಾಕ್ಕೆ ಬಂದು ಹಿಂತಿರುಗುವ ಘಳಿಗೆ ತನಕ ಎಲ್ಲವೂ ಸಮರ್ಪಕವಾಗಿ ನಡೆದು ಹೋದವು. ಆದರೆ ಈ ಕೊಲೆ, ಇದನ್ನ ಗಿರಿಬಾಬುವಿನ ಮಹಾವ್ಯೂಹದ ಒಂದು ಭಾಗವನ್ನಾಗಿ ಮಾಡಿದವ್ರು ಯಾರು? ನಿಜಕ್ಕೂ ಶ್ರಾವಣಿಯ ತಾಯಿ ಮೃಣಾಲಿನಿ ತನ್ನ ಗಂಡನನ್ನ ಅನಾಮತ್ತಾಗಿ 6 ಗುಂಡು ಹಾರಿಸಿ ಕೊಂದಳ? ಕೊಂದಿದ್ದರೆ ಕೊಂದಿದ್ದಾಳು. ಆದರೆ ಆಕೆ ಮಾಡಿದ ಕೊಲೆಯನ್ನ ತಾನೇಕೆ ಇಷ್ಟು ಅಮಾಯಕನಂತೆ ಒಪ್ಪಿಕೊಂಡು ಜೈಲು ಪಾಲಾಗಬೇಕಾಗಿತ್ತು? ಶ್ರಾವಣಿಯ ಮೇಲೆ ಅವನ ಅನುಮಾನಗಳು ಬಲಗೊಳ್ಳತೊಡಗಿದ್ದೇ ಆಗ. ಶ್ರಾವಣಿ ತನಗೆ ಏರ್ ಟಿಕೆಟ್ ಕಳಿಸಿದಳು. ಅದರ ಮೇಲೆ ಶಿಶಿರ್ ಚಂದ್ರ ಅಂತಲೇ ಬರೆದಿತ್ತು, ಭುವನೇಶ್ವರ್ ಟು ಬ್ಯಾಂಗ್ಳೂರ್. ಆದರೆ ತಾನು ಅದನ್ನು ಉಪಯೋಗಿಸಲಿಲ್ಲ. ಉಪಯೋಗಿಸುವ ಘಳಿಗೆ ಬಂತು. ಪೆಟ್ಟಿಗೆ ತೆರೆದು ನೋಡಿದ್ರೆ ಟಿಕೆಟು ಅಲ್ಲಿರಲಿಲ್ಲ, ಶ್ರಾವಣಿಯ ಪತ್ರವಿತ್ತು. ಆ ಕ್ಷಣದಲ್ಲೂ ತಾನೊಂದು ಚಕ್ರವ್ಯೂಹದ ಒಳಕ್ಕೆ ಸಿಕ್ಕಿ ಬೀಳಲಿದ್ದೇನೆ ಎಂಬುದು ತನ್ನ ಅರಿವಿಗೆ ಬರಲಿಲ್ಲ. ಅದಾದ ಕೆಲವೇ ನಿಮಿಷಗಳಿಗೆ ರಾಮ್ಕುಮಾರ್ ಚೇಚಾನಿಯೇ ತನಗೆ ಏರ್ ಟಿಕೆಟ್ ಕಳಿಸಿದ್ದ. ಈ ತಕ್ಷಣ ಬೆಂಗಳೂರಿಗೆ ಹೊರಡು ಅಂದಿದ್ದ. ಭುವನೇಶ್ವರದ ಏರ್ಪೋರ್ಟಿನ ಹೆಬ್ಬಾಗಿಲಲ್ಲಿ ತನ್ನ ಕೈಗೆ ಟಿಕೆಟ್ ತಲುಪಿಸಲಾಗಿತ್ತು. ಹೊರಡುವ ಅವಸರದಲ್ಲಿ ಶ್ರಾವಣಿಯನ್ನ ತಲುಪಿಕೊಳ್ಳಬೇಕೆಂಬ ಧಾವಂತದಲ್ಲಿ ಟಿಕೆಟ್ ಮೇಲೆ ತನ್ನ ಹೆಸರಿತ್ತೋ ಇಲ್ಲವೋ ಎಂಬುದನ್ನು ಕೂಡ ನೋಡಲಿಲ್ಲ. ವಿಮಾನ ಹತ್ತಿ ಕುಳಿತಾಗ ಬೋರ್ಡಿಂಗ್ ಪಾಸ್ ತನ್ನ ಕಿಸೆಯಲ್ಲೇ ಇತ್ತು. ಅದರ ಮೇಲೂ ಹೆಸರು ಬರೆದಿರುತ್ತೆ. ತಾನು ಅದನ್ನೂ ನೋಡಲಿಲ್ಲ. ಯಾರ ಹೆಸರಿನಲ್ಲಿ ಟಿಕೆಟ್ ಬುಕ್ ಆಗಿತ್ತು? ಅಕಸ್ಮಾತ್ ಅದು ಶಿಶಿರ್ ಚಂದ್ರ ಎಂಬ ಹೆಸರಿನಲ್ಲಿ ಬುಕ್ ಆಗಿರದೆ ಮತ್ತಾರದೋ ಹೆಸರಿನಲ್ಲಿ ಬುಕ್ ಆಗಿದ್ದದ್ದೇ ಆದರೆ ಇಲ್ಲಿಗೆ ತನ್ನ ಭವಿಷ್ಯದ ಕತೆ ಮುಗಿಯಿತು. ಕನಿಷ್ಠ ಪಕ್ಷ 14 ವರ್ಷ ತಾನು ಜೈಲಿನಲ್ಲಿ ಕಳೆಯಬೇಕಾಗತ್ತೆ. ಹಾಗೆ ತನಗೆ ಶಿಕ್ಷೆ ಆಗಲಿಕ್ಕೆ ಏನೇನು ಪುರಾವೆ ಬೇಕೋ ಅದೆಲ್ಲವನ್ನು ತಾನೇ ಪೊಲೀಸರಿಗೆ, ನ್ಯಾಯಾಲಯಕ್ಕೆ ಒದಗಿಸಿದ್ದಾನೆ. ತಾನು ಶ್ರಾವಣಿಯ ಅಪ್ಪನ ಕೊಲೆ ಆದಾಗ ಅಸಲು ಬೆಂಗಳೂರಿನಲ್ಲೇ ಇರಲಿಲ್ಲ ಎಂಬುದಕ್ಕೆ ತನ್ನಲ್ಲಿರುವ ಏಕೈಕ ಸಾಕ್ಷಿ ಅಂದ್ರೆ ಏರ್ ಟಿಕೆಟ್ ಮತ್ತು ಅದರ ಮೇಲಿನ ಹೆಸರು.
ತಾನು ಭುವನೇಶ್ವರದ ಏರ್ಪೋರ್ಟಿನಿಂದ ಹೊರಡೋ ಹೊತ್ತಿಗೆ ಶ್ರಾವಣಿಯ ತಂದೆಯ ಕೊಲೆ ಆಗಿ ಹೋಗಿತ್ತು ಎಂದು ಸಾಬೀತುಪಡಿಸಲು ತನಗಿದ್ದ ಏಕೈಕ ಸಾಕ್ಷ್ಯವೇ ಅದು. ಆದರೆ ಟಿಕೆಟ್ ತನ್ನ ಹೆಸರಿನಲ್ಲಿತ್ತಾ? ಶ್ರಾವಣಿಯ ತಂದೆಯ ಕೊಲೆ ಆದಾಗ ತಾನು ಚೇಚಾನಿಯ ಕಚೇರಿಗೆ ರಜೆ ಹಾಕಿದ್ದೆ. ಅವತ್ತು ತನ್ನೊಂದಿಗೆ ಶ್ರಾವಣಿ ಇದ್ದಳು. ಟ್ರಂಕಿನಲ್ಲಿದ್ದ ಏರ್ ಟಿಕೆಟನ್ನ ಅವಳೇ ಒಯ್ದಿದ್ದಳು. ಬೆಂಗಳೂರು ತಲುಪಿಕೊಳ್ಳಲು ತನಗೆ ಬೇಕಾಗಿದ್ದ ಏರ್ ಟಿಕೆಟನ್ನ ಗಿರಿಬಾಬು ಕಳಿಸಿದ್ದ ಚೇಚಾನಿಯ ಮೂಲಕ. ಬೆಂಗಳೂರು ತಲುಪಿದ ಕೆಲವೇ ಗಂಟೆಗಳಲ್ಲಿ ಆತ ತನ್ನನ್ನ ಪೊಲೀಸರ ಕೈಗೆ ಒಪ್ಪಿಸಿದ್ದ. ಎಲ್ಲವೂ ತನಗೆ ಹೇಳಿಯೇ ತನ್ನಿಂದ ಸಮ್ಮತಿ ಪಡೆದೇ ಗಿರಿಬಾಬು ಮಾಡಿದ್ದ. ಶಾಶ್ವತವಾಗಿ ತನ್ನನ್ನ ಜೈಲಿಗೆ ಸೇರಿಸಿದ್ದಾನ? ಪ್ರಶ್ನೆ ಅದಲ್ಲ. ಈ ಚಕ್ರವ್ಯೂಹದಲ್ಲಿ ಶ್ರಾವಣಿಯು ಭಾಗವಾಗಿದ್ದಾಳ? ಶಿಶಿರನ ಮೃದುವಾದ ಕಣ್ಣು ಸರಳಿನ ಆಚೆಗಿನ ಶೂನ್ಯ ದಿಟ್ಟಿಸಿದವು. ಜೈಲು ಮಲಗಿತ್ತು. ಒಬ್ಬ ಶಿಶಿರ್ ಮಾತ್ರ ಎದ್ದು ಕುಳಿತಿದ್ದ. ಕಾರಿಡಾರಿನ ದೂರದ ತಿರುವಿನಲ್ಲಿ ಕಾವಲಿನವನ ಬೂಟು ನಿರಾಸಕ್ತಿಯಿಂದ ಕದಲುವ ಶಬ್ದ. ಅವನಿಗೂ ಹೆದರಿಕೆ ಆಗುತ್ತದೇನೋ, ಸುಮ್ಮನೆ ಒಮ್ಮೆ ಪೀಪಿ ಊದ್ತಾನೆ. ಒಂದು ಒಬ್ಬಂಟಿ ಸೆಲ್ಲಿನ ಕದದ ಮುಂದೆ ನಿಂತು ರಾಗ ಮಾಲಿಕೆಯ ಹಲ್ಲುಗಳಿಗೆ ಬೆರಳು ತಾಕಿಸಿದಂತೆ ಕಬ್ಬಿಣದ ಸರಳುಗಳಿಗೆ ಲಾಠಿ ತಾಕಿಸುತ್ತಾನೆ. ಜೈಲಿನಲ್ಲಿ ಹೊತ್ತು ನಿಧಾನವಾಗಿ ಉರುಳುತ್ತದೆ. ಇಲ್ಲಿ ಗಡಿಯಾರ ಕೂಡ ಬಂಧಿಯೇ. ತಾನಿಲ್ಲಿ ಎಷ್ಟು ವರ್ಷ ಕಳೀಬೇಕು? ಶಿಕ್ಷೆ ಆದರೆ 14. ಒಳ್ಳೆಯ ವರ್ತನೆ, ಗಾಂಧಿ ಜಯಂತಿ, ಇಂದಿರಾ ಗಾಂಧಿ ಸತ್ತು ಕಾಲು ಶತಮಾನ, ಸಜೆ ಕಡಿಮೆ ಆದರೂ ಕನಿಷ್ಠ 10 ವರ್ಷ. ಶ್ರಾವಣಿ ಏನಾಗಿರ್ತಾಳೆ? ತನ್ನ ಬೆಟ್ ಏನಾಗಿರ್ತದೆ? ಹಾರ್ಡಿ ಜೇಮ್ಸ್ ಕಾಲೇಜು ಏನಾಗಿರುತ್ತೆ? ಇರಾನಿ ಚಾಯ್ ಅಂಗಡಿ, ತನ್ನ ಯೌವನ ಏನಾಗಿರುತ್ತದೆ? ಅವೆಲ್ಲಕ್ಕೂ ತಲಾ 10-10 ವರ್ಷ ವಯಸ್ಸಾಗಿರುತ್ತದೆ. ತನ್ನ ಬೆಟ್ ಸತ್ತು ಹೋಗಿರುತ್ತದೆ. ಅಮ್ಮನಿಗೆ ವಯಸ್ಸಾಗಿರುತ್ತದೆ. ಗೋಮತಿಗೆ ಯೌವನ ಬಂದಿರುತ್ತದೆ. ಗೋಮತಿ ಕೂಡ ಅಮ್ಮನಂತೆ, ಪ್ರಶಾಂತಿನಿಯಂತೆ ಟ್ಯಾನರಿ ರೋಡ್ನ ತುದಿಯ ಬೋರ್ವೆಲ್ ಎದುರಿಗಿನ ಢಾಳ ಹಸಿರಿನ ಬಣ್ಣದ ಬಾಗಿಲ ಹಿಂದೆ ಬದುಕುವ ಶಾಂತಮ್ಮನಂತೆ ವೇಶ್ಯೆ ಆಗಿರ್ತಾಳ? ಯಾಕೋ ದಿಡಗ್ಗನೆ ಎದ್ದು ನಿಂತು ಬಿಟ್ಟ ಶಿಶಿರ್. ಅವನ ಮೃದುವಾದ ನಿಶ್ಚಲ ಕಣ್ಣುಗಳಲ್ಲಿ ಸಣ್ಣ ತೆರೆ ನೀರು. ಎಲ್ಲಿದ್ದಳು ಗೋಮತಿ? ಯಾವ ಜನ್ಮದ ತಂಗಿ? ಯಾಕೆ ಬೇಕಿತ್ತು ಅವಳ ಉಸಾಬ್ರಿ? ತಬ್ಬಲಿ ಕೂಸನ್ನ ತಂದಿಟ್ಟುಕೊಳ್ಳುವ ಕರುಳು ತನ್ನ ಲೇಕೆ ಕದಲಿತ್ತು? ನಿಜವಾದ ತಬ್ಬಲಿ ತಾನೇ ಅಲ್ವೇ? ಹಾಗಾಗಕೂಡದು. ಗೋಮತಿ ಯಾವತ್ತೂ ಟ್ಯಾನರಿ ರಸ್ತೆಯ ಶಾಂತಮ್ಮನಾಗಕೂಡದು ಅಂದುಕೊಂಡ. ಫಾದರ್ ದೈವ ಸಹಾಯಂನ ನೆನಪಾಯಿತು. ವೃದ್ಧ ಪಾದ್ರಿ ಅದೊಂದು ಕೂಸನ್ನ ಸಾಕಲಾರನ? ಖಂಡಿತ ಸಾಕ್ತಾನೆ. ಆದರೆ ದೈವ ಸಹಾಯಂ 10 ವರ್ಷ ಬದುಕಿರಲಾರ. ಶಿಶಿರನಿಗೆ ಯಾವುದರ ಮೇಲೂ ವಿಶ್ವಾಸ ಉಳಿದಿಲ್ಲ, ಮುಖ್ಯವಾಗಿ ಮನುಷ್ಯನ ಮೇಲೆ. ಅಂಥದ್ರಲ್ಲಿ ಮನುಷ್ಯನ ಆಯುಷ್ಯದ ಮೇಲೆ ವಿಶ್ವಾಸ ಉಳಿದೀತೆ? ಗೋಮತಿ ಹಾಗಾಗಬಾರದು ಅಂದ್ರೆ ಒಂದೇ ದಾರಿ, ಚಿರಂತ್ನನ್ನ ಜೈಲಿಗೆ ಕರೆಸಿಕೊಳ್ಳಬೇಕು.
ಹಾಗೆ ನಿಶ್ಚಯಿಸಿದ ಮರುದಿನವೇ ಶಿಶಿರ್ ಚಂದ್ರ ಮೊಟ್ಟ ಮೊದಲ ಬಾರಿಗೆ ಸರಳು ಮುಚ್ಚಿದ ಕೋಣೆಯಿಂದ ಹೊರಬಿದ್ದು ಜೈಲ್ ಸೂಪರಿಂಟೆಂಡೆಂಟ್ನ ಕಚೇರಿಯತ್ತ ನಡೆದ. ಅಧಿಕಾರಿಯ ಕಣ್ಣಲ್ಲಿ ಸಣ್ಣ ಅಚ್ಚರಿ ಇತ್ತು. ಇತ್ತೀಚೆಗೆ ಜೈಲಿಗೆ ಬಂದ ಮತ್ಯಾವ ಅಪರಾಧಿಯ ಫೋಟೋಗಳು ಶಿಶಿರನ ಫೋಟೋ ಪ್ರಕಟವಾದಷ್ಟು ಬಾರಿ ಪತ್ರಿಕೆಗಳಲ್ಲಿ ಪ್ರಕಟವಾಗಿರಲಿಲ್ಲ. ಜೈಲಿಗೆ ಬಂದ ನಂತರವೂ ಹತ್ತಾರು ಜನ ಪತ್ರಕರ್ತರು ಶಿಶಿರ್ನನ್ನ ಹುಡುಕಿಕೊಂಡು ಬಂದಿದ್ದರು. ಶಿಶಿರ ಯಾರನ್ನೂ ಭೇಟಿ ಆಗಿರಲಿಲ್ಲ, ಯಾರೊಂದಿಗೂ ಮಾತನಾಡಿರಲಿಲ್ಲ. ಇಂದು ತಾನೇ ಎದ್ದು ಬಂದಿದ್ದಾನೆ. ಒಂದು ಫೋನ್ ಮಾಡು ಎನ್ನುತ್ತಿದ್ದಾನೆ. ಬೇರೆ ಯೋಚನೆಯನ್ನೇ ಮಾಡದೆ ಶಿಶಿರ ಹೇಳಿದ ನಂಬರ್ ಡಯಲ್ ಮಾಡಿದ ಅಧಿಕಾರಿ. ಶಿಶಿರ್ ಹೇಳಿದದ್ದನ್ನೆಲ್ಲ ಆತ ಅತ್ತಲಿಂದ ಮಾತನಾಡ್ತಾ ಇದ್ದ ಚಿರಂತ್ಗೆ ಕರಾರುವಕ್ಕಾಗಿ ಹೇಳ್ತಾ ಇದ್ದ. ಇವತ್ತೇ ಬರ್ಬೇಕಾ? ಈಗಲೇ? ಅಷ್ಟು ಅವಸರ ಯಾಕಂತೆ? ಚಿರಂತ್ ಕೇಳುತ್ತಿದ್ದ. ಜೈಲ್ ಸೂಪರಿಂಟೆಂಡೆಂಟ್ನ ಕೈಯಿಂದ ಅನಾಯಾಸವಾಗಿ ಫೋನ್ ಕಿತ್ತು ತನ್ನ ಕೈಗೆ ತೆಗೆದುಕೊಂಡ ಶಿಶಿರ್ ನಿರುದ್ವೇಗದ ದನಿಯಲ್ಲಿ ಹೇಳಿದ, ಚಿರಂತ್, ಬೆಟ್ ಗೆಲ್ಲಬೇಕಾಗಿದೆ ನಾನು. ಆ ದಿನ ತುಂಬಾ ದೂರದಲ್ಲಿದೆ. ಆದರೂ ನೀನು ಇವತ್ತೇ ಬಾ, ತಕ್ಷಣ ಬಾ. ಶಿಶಿರ್, ಶಿಶಿರ್, ಬರ್ತೀನಿ, ಬರ್ತೀನಿ. ಚಿರಂತ್ ತೊದಲುತ್ತಿದ್ದಾನೆ. ಕ್ರೆಡಲ್ನ ಮೇಲೆ ರಿಸೀವರ್ ಇರಿಸಿದವನೇ ಜೈಲ್ ಸೂಪರಿಂಟೆಂಡೆಂಟ್ ಕೈಮುಟ್ಟಿ ಕಣ್ಣಲ್ಲೇ ಒಂದು ಸಾರಿಯನ್ನು ಜೊತೆಗೊಂದು thanks ಅನ್ನು ಹೇಳಿ ಅಲ್ಲಿ ಅರೆ ಕ್ಷಣವೂ ನಿಲ್ಲದೆ ಹೊರಟು ಹೋದ ಶಿಶಿರ್ ಚಂದ್ರ. ಕೋಣೆ ಅವಾಕ್ಕಾಗಿತ್ತು. ನಿಜಕ್ಕೂ ನೀನು ಶ್ರಾವಣಿಯ ತಂದೆ ಕೊಲೆ ಮಾಡ್ಬಿಟ್ಯಾ? ಹಾಗಂತ ಚಿರಂತ್ ಕೇಳ್ತಾನೆ ಅಂದ್ಕೊಂಡಿದ್ದ ಶಿಶಿರ್. ಚಿರಂತ್ ಅದನ್ನು ಕೇಳಲಿಲ್ಲ. ಅವನ ಮುಖದಲ್ಲಿ ಇದ್ದದ್ದು ಭಯವ, ಬೆರಗ ಸುಲಭವಾಗಿ ಅರ್ಥವಾಗುವಂತಿರಲಿಲ್ಲ. ಶಿಶಿರ್ ಹೇಳಿದ ಪ್ರತಿ ಮಾತನ್ನು ಅವನು ಭಕ್ತಿಯಿಂದ ಎಂಬಂತೆ ಕೇಳಿಸಿಕೊಂಡ. ಅವನು ಹೇಳಿದ 3 ಟೆಲಿಫೋನ್ ನಂಬರ್ಗಳನ್ನು ಚೀಟಿಯಲ್ಲಿ ಬರೆದುಕೊಂಡ. ಟ್ಯಾನರಿ ರಸ್ತೆಯ ಬೋರ್ವೆಲ್ ಎದುರಿಗಿನ ಢಾಳ ಹಸಿರು ಬಣ್ಣದ ಬಾಗಿಲಿಗೆ ಬೀಗವಿರುತ್ತವೆ. ಅದರ ಬೀಗದ ಕೈ ಎಲ್ಲಿರುತ್ತದೆ? ಚಿರಂತ್ ಗುರುತು ಹಾಕಿಕೊಂಡ. ಆ ಮನೆಯ ಯಾವ ಕೋಣೆಯ ಯಾವ ಮೂಲೆಯಲ್ಲಿ ಶಿಶಿರನ ಡೈರಿ ಇರುತ್ತದೆ ಚಿರಂತ್ ನೆನಪಿಟ್ಟುಕೊಂಡ. ನಾಳೆ ಸೂರ್ಯ ಕಂದಿ ಹೋಗಿ ಜೈಲು ಬಾಗಿಲಿಗೆ ಬೀಗ ಮೆತ್ತೋದ್ರೊಳಗಾಗಿ ಅದೆಲ್ಲ ಕೆಲಸ ಆಗಬೇಕು. ಡೈರಿ ಪ್ಯಾಕ್ ಆಗಬೇಕು. ಅದರ ಮೇಲೆ ಶಿಶಿರ್ ಹೇಳಿದ ವ್ಯಕ್ತಿಯ ವಿಳಾಸ ಸ್ಫುಟವಾಗಿ ಬರೆದಿರಬೇಕು. ಅದನ್ನು ಬ್ಲೂ ಡಾರ್ಟ್ ಕೊರಿಯರ್ ಸರ್ವಿಸ್ ಕಚೇರಿಯ ಜಯನಗರದ ಶಾಖೆಗೆ ತಲುಪಿಸಬೇಕು. ಶಾಖೆಗೆ ಕಾಲಿಡುತ್ತಿದ್ದಂತೆಯೇ ಎಡಗಡೆ ಕುರ್ಚಿಯಲ್ಲಿ ಮಧ್ಯವಯಸ್ಕ ಹೆಣ್ಣು ಮಗಳೊಬ್ಬಳು ಕುಳಿತಿರುತ್ತಾಳೆ. ಆಕೆಯ ಹೆಸರು ಜಾನಕಿ. ಆಕೆಯ ಮನೆ ಜಯನಗರದ 9ನೇ ಬ್ಲಾಕ್ನಲ್ಲಿದೆ. ಕೊರಳಲ್ಲಿ ದೊಡ್ಡ ಬಟ್ಟಿನ 2 ಹೆಬ್ಬೆಟ್ಟಗಲದ ತಾಳಿ ಇರ್ತಾವೆ. ಅವುಗಳ ಮಧ್ಯೆ ಹವಳವಿದೆ. ಚಿಕ್ಕ ದೇಹ, ದೊಡ್ಡ ಜಡೆ, ಹಣೆಯಲ್ಲಿ ಸ್ಪಷ್ಟ ಕುಂಕುಮ.
ಆಕೆಗೆ ಗೊತ್ತು ಶಿಶಿರ್ ಚಂದ್ರ ಯಾರು ಅಂತ. ಬೇರೆ ಪ್ರಶ್ನೆಗಳಿಗೆ ಉತ್ತರಿಸುವ ಜರೂರತ್ತಿಲ್ಲ. ಆಕೆ ಯಾವ ಕಾರಣಕ್ಕೂ ಜೈಲಿಗೆ ಬಂದು ತನ್ನನ್ನು ಕಾಣಕೂಡದು. ಆಕೆಯ ಕೈಗೆ ತನ್ನ ಡೈರಿ ಇರುವ ಪ್ಯಾಕೆಟ್ ಕೊಡಬೇಕು. ಅದನ್ನ ಚಾಚು ತಪ್ಪದೆ ಪ್ಯಾಕೆಟ್ನ ಮೇಲೆ ಬರೆದಿರುವ ವಿಳಾಸಕ್ಕೆ ಕೊರಿಯರ್ ಮೂಲಕವೇ ತಲುಪಿಸಬೇಕು. ಈಗಲ್ಲ, ಇನ್ನು 28 ದಿನಗಳ ನಂತರ. ಅಲ್ಲಿಗೆ ಸರಿಯಾಗಿ ಶ್ರಾವಣಿಯ ತಂದೆಯ ಕೊಲೆಯಾಗಿ 90 ದಿನ ತುಂಬುತ್ತದೆ. 90ನೆಯ ದಿನಗಳ ಒಳಗಾಗಿ ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿರುತ್ತಾರೆ. ಅಲ್ಲಿಯ ತನಕ ಡೈರಿ ಆಕೆಯ ಬಳಿಯಲ್ಲೇ ಇರಲಿ. 90 ತುಂಬಿದ ದಿನದಂದು ಆತನ ಕೈಗೆ ತಲುಪಲಿ. ಆತನ ಹೆಸರು ವಿಶ್ವಂ, ಪೊಲೀಸ್ ಅಧಿಕಾರಿ ವಿಶ್ವಂ. ಆಕೆಗೆ ಹೇಳು, ದೊಡ್ಡ ಬಟ್ಟಿನ ಹವಳ ಕೂರಿಸಿದ ಮಾಂಗಲ್ಯ ಹಿಂತಿರುಗಿಸಿದವನ ಮೇಲೆ ಅವತ್ತು ನೀವಿಟ್ಟ ವಿಶ್ವಾಸವನ್ನೇ ಇವತ್ತು ಶಿಶಿರ್ ಚಂದ್ರ ಎಂಬ ಜೈಲು ಜೀವಿ ನಿಮ್ಮ ಮೇಲೆ ಇಟ್ಟಿದ್ದಾನೆ. 90ನೆಯ ದಿನ ಇನ್ಸ್ಪೆಕ್ಟರ್ ವಿಶ್ವಂಗೆ ಡೈರಿ ತಲುಪದಿದ್ದರೆ ಶಿಶಿರ್ ತನ್ನದಲ್ಲದ ಪಾಪವೊಂದಕ್ಕೆ ತಲೆ ಕೊಡಬೇಕಾದೀತು. ಹಾಗಂತ ಹೇಳು. ಅಂದಹಾಗೆ ಮರೆಯದೆ ನಾಳೆ ನೀನು ಡೈರಿ ಇರುವ ಪ್ಯಾಕೆಟ್ ಆಕೆಯ ಕಚೇರಿಗೆ ತಲುಪಿಸಿದಂತೆ ಆಕೆಯಿಂದ ಒಂದು ರಸೀದಿ ತೆಗೆದುಕೊಂಡು ಬಾ. ಶಿಶಿರನ ಅಪ್ಪಣೆಗಳು ಅಗತ್ಯಕ್ಕಿಂತ ಸ್ಪಷ್ಟವಾಗಿದ್ದವು. ಅವನು ಅತ್ಯಂತ ವ್ಯವಸ್ಥಿತವಾಗಿ ತನ್ನ ಪರವಾದ ಎವಿಡೆನ್ಸ್ ಒಂದನ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದ. ಅಷ್ಟೇ ಅಲ್ಲ, ಜೈಲಿನ ಒಬ್ಬಂಟಿ ಸೆಲ್ಲಿನಲ್ಲಿ ಕುಳಿತೇ ಅವನು ಅಸಲಿ ಹಂತಕನ ಕೊರಳ ಸುತ್ತ ಕುಣಿಕೆ ನೇಯುತ್ತಿದ್ದ. ಆ ವಿಷಯ ಮಾತ್ರ ಚಿರಂತ್ಗೆ ಅರ್ಥವಾಗಲಿಲ್ಲ. ಏಕೆಂದರೆ ಶಿಶಿರ್ ಅವನಿಗೆ ಮಾಡಲು ಹೇಳಿದ ಕೆಲಸಗಳ ಪಟ್ಟಿಯೇ ಅಂತಹದ್ದಿತ್ತು. ಒಂದಕ್ಕೊಂದು ಸಂಬಂಧವೇ ಇರಲಿಲ್ಲ. ಗೋಮತಿಯ ಬಗ್ಗೆ ಒರಿಸ್ಸಾಗೆ ಟೆಲಿಫೋನ್ ಮಾಡಿ ವಿಚಾರಿಸು ಅಂದಿದ್ದ. ಹಾರ್ಡಿ ಜೇಮ್ಸ್ ಕಾಲೇಜಿನ ಪ್ರಿನ್ಸಿಪಾಲ್ನನ್ನ ಜೈಲಿಗೆ ಬಂದು ತನ್ನನ್ನು ಭೇಟಿಯಾಗಲು ಹೇಳು ಅಂದಿದ್ದ. ಚಿಕ್ಕಪೇಟೆಯ ಅಕ್ಕಸಾಲಿಗನೊಬ್ಬನಿಗೆ ಅತ್ಯಂತ ತುರ್ತಾಗಿ ತನ್ನ ನಮಸ್ಕಾರ ತಿಳಿಸು ಅಂದಿದ್ದ. ಇರಾನಿ ಚಾಯ್ ಅಂಗಡಿಯವನ 15 ರೂಪಾಯಿ ಬಾಕಿಯನ್ನ ಮುಂದಿನ ಮಂಗಳವಾರ ತೀರಿಸು ಅಂದಿದ್ದ. ಶಿಶಿರ್ ಚಂದ್ರ ಅಪ್ಪಿತಪ್ಪಿ ಕೂಡ ಶ್ರಾವಣಿಯ ಬಗ್ಗೆ ವಿಚಾರಿಸಿರಲಿಲ್ಲ, ಹತ್ಯೆಯ ಬಗ್ಗೆ ಮಾತಾಡಿರಲಿಲ್ಲ. ತೀರಾ ಹೊರಡೋ ಮುನ್ನ, ಚಿರಂತ್, ನಿನಗೆ ಗೊತ್ತು, ನಾನು ಯಾವತ್ತೂ ಪಣ ಕಟ್ಟಿ ಪಣ ಸೋತವನಲ್ಲ. ಹೋಟೆಲಿನ 8ನೆಯ ಮಹಡಿಯ ಮೇಲಿಂದ ಬಿದ್ದು ಸಾಯಲು ಸಿದ್ಧನಾಗಬಲ್ಲೆ. ಆದರೆ ಬೆಟ್ ಗೆಲ್ಲಲು ಇನ್ನೂ 29 ತಿಂಗಳು 2 ವಾರ 5 ದಿನ ಬಾಕಿ ಇವೆ. ಕೊನೆಯ ದಿನದ ಆಖೈರು ನಿಮಿಷದ ತನಕ ಪ್ರಯತ್ನ ಜಾರಿಯಲ್ಲಿ ಇಡುವ ಜಾಯಮಾನ ನಂದು. Wish me, wish me the best. ನಿನ್ನನ್ನ ಶಿಶಿರ್ ಸಾಯೋ ಕಡೆಯ ದಿನ ತನಕ ನೆನ್ಪಿಟ್ಕೊಂಡಿರ್ತಾನೆ. ನಾನು ಹೇಳಿದ್ದು ಯಾವುದನ್ನು ಮರೆಯದಂತೆ ಮಾಡು. I love you ಅಂದವನು ತಣ್ಣಗಿನ ಕಣ್ಣುಗಳಲ್ಲಿ ಗೆಳೆಯನ ಕಡೆಗೆ ನೋಡುತ್ತಾ ಅವನ ಕಡೆಗೆ ಕೈಚಾಚಿದ. ಅವನ ಅಂಗೈಯಲ್ಲಿ ಸಣ್ಣಗೆ ಕಾದ ಕಬ್ಬಿಣದ ಆರಂಭಿಕ ಬಿಸುಪಿತ್ತು. ಚಿರಂತನ ಕಣ್ಣುಗಳಲ್ಲಿ ನೀರ ಪೊರೆ.
ನೀನು ಕೊಲೆ ಮಾಡಿಲ್ಲ ಅಲ್ವಾ? ನಂಗೊತ್ತು ನೀನು ಕೊಲೆ ಮಾಡಿಲ್ಲ. ಶ್ರಾವಣಿ ಡರ್ಟಿ ಬಿಚ್ ಅಂದವನೇ ಜೈಲಿನ ಪ್ರಹರಿ ಗೋಡೆ ದಾಟೋ ತನಕ ಒಂದೇ ಉಸಿರಿನಲ್ಲಿ ಓಡಿ ಮರೆ ಆಗ್ಬಿಟ್ಟ ಚಿರಂತ್. ಈ ಹುಡುಗ ತಾನು ಹೇಳಿದುದನ್ನೆಲ್ಲ ಚಾಚು ತಪ್ಪದೆ ಮಾಡ್ತಾನೆ ಹಾಗಂತ ತನಗೆ ತಾನೇ ಹೇಳಿಕೊಂಡು ಸೆಲ್ಗೆ ಹಿಂತಿರುಗಿದ ಶಿಶಿರ್. ನಿಜ ಹೇಳಬೇಕಂದ್ರೆ ಆ ಕ್ಷಣದಲ್ಲಿ ಅವನ ಕಣ್ಣಲ್ಲಿದ್ದದ್ದು ಶ್ರಾವಣಿ ಅಲ್ಲ, ಗಿರಿಬಾಬು ಅಲ್ಲ, ಫಾದರ್ ದೈವ ಸಹಾಯಂ ಅಲ್ಲ, ಗೋಮತಿ ಅಲ್ಲ, ರಾಮ್ ಕುಮಾರ್ ಚೇಚಾನಿ ಕೂಡ ಅಲ್ಲ. ಆ ಹೊತ್ತಿನಲ್ಲಿ ಶಿಶಿರನ ಕಣ್ಣಿನಲ್ಲಿ ಇದ್ದದ್ದು ಯಾರಿರಬಹುದು? ಕೇಳೋಣ.